ಏನಾಗ್ತದೆ, ಈ ರಾಜ್ಯದಲ್ಲಿ ಕೆಲವೊಂದು ಸ್ವಾಮಿಗಳು ವೀರಶೈವರಂದ್ರೆ ಬೇರೆ, ಲಿಂಗಾಯತರಂದ್ರೆ ಬೇರೆ. ವೀರಶೈವರು ಅಂದ್ರೆ ಅವರು ಹೋಮ ಮಾಡ್ತಾರೆ, ಹವನ ಮಾಡ್ತಾರೆ, ಸಂಸ್ಕೃತ ಮಂತ್ರಗಳನ್ನು ಹೇಳ್ತಾರೆ, ಅದಕ್ಕೆ ಅವರು ಬೇರೆ. ಲಿಂಗಾಯತರಂದ್ರೆ ಹಿಂದೂ ಕೆಲವು ಇಬ್ರು ಮೂರು ಮಂದಿ ಅದಾರೆ ಸ್ವಾಮಿಗಳು. ಲಿಂಗಾಯತರಂದ್ರೆ ಇಸ್ಲಾಂ ಲಿಂಗಾಯತ ಒಂದೇ. ಬಸವಣ್ಣನೂ ಎರಡು ಲಗ್ನ ಆಗಿದ್ದ, ಪೈಗಂಬರ್ನು ಏಳೆಂಟು ಲಗ್ನ ಆಗಿದ್ದ. ಹಿಂಗಾಗಿ ಎರಡೆರಡು ಲಗ್ನ ಆದವರು ಇಬ್ರು ಒಂದೇ. ಮುಂದೇನ್ ಹೇಳ್ತಾರೆ, ಲಿಂಗಾಯತರು ಮಣ್ಣು ಕೊಡ್ತೀವಿ, ಸಾಬರು ಮಣ್ಣು ಕೊಡ್ತೀವಿ, ಅದಕ್ಕೆ ಲಿಂಗಾಯತರು ಇಸ್ಲಾಂ ಒಂದೇ. ಇಸ್ಲಾಂ ಅಂದ್ರೆ ಶಾಂತಿ. ಇದು ನಮ್ಮ ಸಿದ್ದರಾಮಯ್ಯ ಹೇಳ್ತಾರೆ. ಯಾವ ಹಾಲ ಮತ ಸಮುದಾಯದವರು ಪೇಟ ಸುತ್ತಲಕ್ ಬಂದ್ರೆ, ಭಂಡಾರ ಹತ್ತಲಕ್ ಬಂದ್ರೆ ಹಿಂಗ್ ನಿಂತು ಹೋಗಿತಾರೆ. ಸಾಬರು ಹೋಗಿ ಟೊಪಿ ಹಾಕ್ಲಕ್ ಬಂದ್ರೆ ಅವ್ರೇನಂತಾರೆ ಗೊತ್ತೈತೆ, ಮುಸಲ್ಮಾನರು ಮುಲ್ಲಾಗಳು ಇವರೆಲ್ಲ ನಾಲ್ಕು ನಮ್ಮ ಮಕ್ಕಳು ಇಲ್ಲಿ ಎದುರುಗೊಳ್ತಾರೆ. ಯಾಕಂತಾರೆ ಗೊತ್ತೈತೆ ಅನ್ನೋರು, ತಮ್ಮ ಧರ್ಮದ ಬಗ್ಗೆನೇ ಅಭಿಮಾನ ಇಲ್ಲ, ನಮ್ಮ ಬಗ್ಗೆ ಇವರು ಎಲ್ಲ ಓಟಿನ ಸಲಹೆ ಮಾಡ್ತಾರೆ ಈ ಮಕ್ಕಳು. ಅವರ ಒಬ್ಬ ಮೌಲ್ವಿ ಭಾಷಣ ಮಾಡ್ತಾನ, ಹೆಂಗ್ ಮಾಡಿದ್ವಿ ಕರ್ನಾಟಕದಾಗ ನಾವು ಬಿಜೆಪಿ ಭಗವಾ ಜೆಂಡ ಹೆಂಗ್ ಕಿತ್ತು ಹೋಗಿಸ್ಬಿಟ್ಟಿವಿ. ಈಗ ಹಮಾರ ಸರ್ಕಾರ ಹೈ, ಹಮಾರ ಸಿದ್ದರಾಮಯ್ಯ ಹೈ, DK ಸಾಹಬ್ ಹಮಾರಾ ಹೈ, ಜಮೀರ್ ಸಾಹಬ್ ಹಮಾರಾ ಹೈ, ತುಮಾರ ಕ್ಯಾ ಹೈ. ನೀವು ಹಲಕ್ಕೆ ಸುಡು ಅವರೋಡ ಹಿಂದೂ ಮುಸ್ಲಿಂ ಭಾಯಿ ಭಾಯಿ. ಇವತ್ತ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂದು ಆಗೋದಿಲ್ಲ. ಇದನ್ನ ನಿಮ್ ತಲೆಯಾಗ ನೀವು ಬಿಟ್ಟು ಬಿಡ್ರಿ. ಅವ್ರು ಎಷ್ಟು ಶಾಣೆ ಅದಾರ ನೋಡು, ನಿಮ್ ಜೋಡನೆ ಇರ್ತಾರ, ಬೈಯ ಆತಾರ, ರಂಜಾನ್ ಕರೆದು ನಿಮ್ಗೆ ಸುರ್ದುಂಬ ಕೊಡಿಸ್ತಾರ. ನೀವ್ ಹೇಳದಂತವ್ರಿಗೆ ಇರ್ತಾರೆ, ಓಟ್ ಹಾಕಂದ್ರೆ ಹಾಕ್ತಾರ, ಅವ್ರು ಯಾಕೆ ಹೋಗ್ತಾರೆ? ಲಕ್ಷ್ಮಣ ಸವದಿ ಅಂತ ಒಬ್ರು MLA ಅದಾರ, ಗೊತ್ತೈತೆ? ಒಮ್ಮೆ ಬಿಜೆಪಿಗೆ ಇದ್ದಾಗ ಒಮ್ಮೆ ನಾನು ಅವ್ರು ಮಾತಾಡ್ಕೊಂಡು ಕೂತಿದ್ವಿ. ಏನ್ ಗೌಡ್ರ ನೀವು ಸಾವಿರ ಓಟೆ ಬೇಡತ್ತೀರಿ, ಬುರ್ಕಾ ಬಿಟ್ಟು ಬಂದು ಬುರ್ಕಾದವ್ರು ಬೇಡದವ್ರು ನಮ್ಮಲ್ಲಿ ಬರಬೇಡ್ರಿ, ಓಟ್ ಹಾಕ್ಬೇಡ್ರಿ ಅವ್ರು. ಮತ್ತೆ ಅದಕ್ಕೆ ತಗೋಬೇಕು, ಅವ್ರು ಹಾಕೋದಿಲ್ಲ, ಸುಮ್ಮನೆ ಸುಮ್ಮನೆ ಟೆನ್ಷನ್ ಯಾಕೆ? ನಮ್ಮಂದಿರ ಹೊರಗೆ ನಿಂದ್ರಸೋರು, ಅವ್ರ ಕೂಡ ಕುಂಡ್ರದು ಭಯ ಭಯ, ಏ ಲೆಟರ್ ಸಹಿ ಕರೋ, ಏ ಸಹಿ ಕರೋ, ಓ ಕರೋ, ಏ ಕರೋ, ಬ್ಯಾಡೆ ಬೇಡ, ಆರಾಮ್ ಅದೇ ನೋಡೋಕ್ ನಾ ಹೇಳ. ನೀವು ಹೇಳಿದ್ ಕರೆಕ್ಟ್ ರೀ ಗೌಡ್ರ, ಹೆಂಗಂದ್ರ ಎಷ್ಟು ನಾಲ್ಕರದಾರ್ರಿ, ನಮ್ಮ ಮನ್ಯಾಗನೇ ಟ್ರ್ಯಾಕ್ಟರ್ ಡ್ರೈವರ್ ಅದಾರ, ಕಸ ತೆಗಿಲಕ್ಕ ನಮ್ಮ ತೋಟದಾಗೆ ಬರ್ತಾರ, ಒಬ್ಬ ಮಕ್ಕಳು ನನ್ಗೆ ಓಟ್ ಹಾಕ್ಲಿಲ್ಲ.
ಈಗ ಹೋಗ್ಬಿಡು. ಈಗ ಮತ್ತ ಈಗ ಲಕ್ಷ್ಮಣ್ ಸವದಿ ನೋಡಿ ಓಟ್ ಹಾಕ್ಯಾರಲ್ಲ, ಬಿಜೆಪಿ ಸೋಲ್ಬೇಕು, ಹಿಂದೂಗಳು ಆರಿಸಿ ಬರಬಾರ್ದು, ಲಕ್ಷ್ಮಣ ಸವದಿ ಓಟ್ ಹಾಕ್ಯಾರ. ನಾ ಲಕ್ಷ್ಮಣ ಸವದಿ ಈ ಕಡೆ ಬೇರೆ ಬಿಜೆಪಿ ಬಂದ್ರೆ ತಗೋರಿ, ಮತ್ತೆ ಸಾವಿರ ಓಟ್ ಹಾಕೋದೇ ಇಲ್ಲ. ಈಗ ಲಕ್ಷ್ಮಣ ಸವದಿಯಿಂದ ಎಲ್ಲರೂ ಈ ಕಡೆ ಗಡ್ಡ ಹಾಕೊಂಡು ಅಮರ ಭಯ್ಯ ಲಕ್ಷ್ಮಣ ಅಣ್ಣ. ನೀವು ತಿಳ್ಕೊರಿ, ಕಾಲಕ್ಕೂ ಅವರು ದೇಶ, ಧರ್ಮ, ಮತ್ತೊಂದು ಧರ್ಮದವ್ರು ಅಣ್ತಮ್ಮರು, ನಾವು ಅಣ್ತಮ್ಮರಂಗೆ ಇರಬೇಕು, ಈ ದೇಶದ ಅನ್ನ ತಿಂತೀವಿ, ಭಾರತಕ್ಕೆ ನಾವು ನಿಷ್ಠೆ ಇರಬೇಕು, ಭಾರತದ ಸಂವಿಧಾನವನ್ನು ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ನಾವು ಒಪ್ಕೋತೀವಿ, ಒಬ್ಬ ಮುಸಲ್ಮಾನ ಹೇಳುವುದಿಲ್ಲ. ಇದನ್ನು ಮೊದಲು ಕಂಡುಹಿಡಿದವರು ಯಾರಪ್ಪ ಅಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1944ರಾಗ ಅಂಬೇಡ್ಕರ್ ಬರ್ದಾರ. ಅವ್ರ ಪುಸ್ತಕ ನೀವು ಹೋದ್ರೆ ಯಾರು ಶಾಣೆ ಓದೋರು ಏನು ಬಹಳ ಜಾತ್ಯತೀತ ಅನ್ನುವಂಥವ್ರು ಗೊತ್ತಿರಲ್ಲ ಈ ದೇಶನಾಗ, ಅವೆಲ್ಲ ಓದ್ಬೇಕಾ ಬುಕ್ಕ. ಅಂಬೇಡ್ಕರ್ ಬಹಳ ಸ್ಪಷ್ಟ ಹೇಳ್ಯಾರ. ಈ ಗಾಂಧಿ ಮತ್ತು ನೆಹರು ಇವರಿಬ್ರು ಖತರ್ನಾಕ್. ಈ ನೆಹರು ಓಟೇ ಬಿದ್ದಿದ್ದಿಲ್ಲ. 15 ಓಟದಾಗ 14 ಓಟ ಸರ್ದಾರ್ ವಲ್ಲಭಾಯಿ ಪಟೇಲ್ ತಗೊಂಡಿದ್ರು ಪ್ರಧಾನಮಂತ್ರಿ ಆಗ. ಅವ ಗಾಂಧಿ ಪ್ರೆಷರ್ ಮಾಡಿ ಇವನ್ನ ನೆಹರೂನ ಪ್ರಧಾನಮಂತ್ರಿ ಮಾಡೋದು. ವಲ್ಲಭಾಯ್ ಪಟೇಲ್ ಪ್ರಧಾನಮಂತ್ರಿ ಆಗಿದ್ರೆ ವಲ್ಲಭಾಯ್ ಪಟೇಲ್ ಒಂದು ಸ್ಪೀಚ್ನಾಗ ಹೇಳ್ತಾರ ಅವ್ರು, ಮೊದಲ ಅಂಬೇಡ್ಕರ್ ಅವ್ರು ಬರ್ದಿದ್ದು ಹೇಳ್ತೇನೆ ನಿಮ್ಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಗಾಂಧಿಗೆ ಮತ್ತು ನೆಹರುಗೆ ಹೇಳ್ತಾರೆ, ಏನ್ ಹೇಳ್ತಾರಂದ್ರೆ, ಭಾರತವನ್ನ ವಿಭಜನೆ ಮಾಡುವುದು ತಪ್ಪು, ಭಾರತ ಅಖಂಡವಾಗಿರಲಿ, ಒಂದು ವೇಳೆ ನಿಮಗೆ ಅವರು ಜಾತಿ ಆಧಾರ ಧರ್ಮ ಆಧಾರದ ಮೇಲೆ ಪಾಕಿಸ್ತಾನ ಬೇಡಕತ್ತ ಮೊಹಮ್ಮದ್ ಅಲಿ ಜಿನ್ನಾ. ಒಂದು ವೇಳೆ ನೀವು ಭಾರತ ಪಾಕಿಸ್ತಾನ ಎರಡು ದೇಶ ಮಾಡಬೇಕಾದ್ರೆ, ಇದು ಯಾರು ನಾ ಹೇಳಿದ್ದಲ್ಲ, ಇವ್ರು ಯಾರು ಅಟಲ್ ಬಿಹಾರಿ ವಾಜಪೇಯಿ ಅವ್ರು ಹೇಳಿದ್ದಲ್ಲ, ನರೇಂದ್ರ ಮೋದಿ ಅವ್ರು ಹೇಳಿದ್ದಲ್ಲ ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಭಾರತ ಪಾಕಿಸ್ತಾನ ಒಂದ್ ವೇಳೆ ನೀವು ವಿಭಜನೆ ಮಾಡೋದಾದ್ರೆ ಭಾರತದಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನದಲ್ಲಿರುವಂತಹ ಕೊನೆಯ ಹಿಂದೂ ಭಾರತಕ್ಕೆ ಬರಬೇಕು. ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್. ಮುಂದೆ ಏನ್ ಹೇಳ್ತಾರೆ ಗೊತ್ತೇನವರು? ಇಸ್ಲಾಂದಲ್ಲಿ ಮತ್ತೊಂದು ಧರ್ಮದ ಸಹೋದರತ್ವವನ್ನ ಇಡುವಂತಹ ಆ ಧರ್ಮದ ಪುಸ್ತಕದಲ್ಲಿ ಬರಲಿಲ್ಲ. ಅವ್ರು ಯಾವ ದೇಶದಲ್ಲಿ ಇರ್ತಾರೆ ಆ ದೇಶಕ್ಕೆ ನಿಷ್ಠೆ ಇರುವುದಿಲ್ಲ.
ಅವರು ಯಾವಾಗಲೂ ಈ ದೇಶಕ್ಕೆ ಒಂದು ಸಮಸ್ಯೆ ಆಗಿಯೇ ಉಳಿಯುತ್ತಾರೆ. 1944 Doctor Baba Saheb Ambedkar the partition of India ಅನ್ನುವಂಥ ಒಂದು ಪುಸ್ತಕದಾಗ ಸ್ವಂತ ಅಂಬೇಡ್ಕರ್ ಬರೆದ ಪುಸ್ತಕ ಹೇಳ್ತಾರೆ. ಎಷ್ಟು ದೊಡ್ಡ ಮನುಷ್ಯ ಇರ್ಬೇಕು ಅಂಬೇಡ್ಕರ್. ಅವತ್ತಿನ ನಕಲಿ ಜಾತ್ಯಾತೀತರು ಇವರೆಲ್ಲ ಕೂಡಿ ಪಾಕಿಸ್ತಾನನ ಧರ್ಮದ ಆಧಾರ ಮೇಲೆ ಒಡೆದುಕೊಟ್ರು. ಆದ್ರೆ ಈ ಗಾಂಧಿ ನೆಹರು ಕೂಡಿ ಇರ್ಲಿ ಅಂದು ಬಾಯಿ ಬಾಯಿ ಅಂದು ಇಟ್ಕೊಂಡ್ರು. ಇವತ್ತು ನೀವು ಹಾನಗಲ್ದಾಗ ಒಂದು ಗಣಪತಿ ಕೂಡಿಸ್ತೀನಿ ಅಂದ್ರೆ ಅವರ ಮಸೂದಿ ಮುಂದೆ ಹೋಗ್ತೀನಿ ಅಂದ್ರೆ ಕಲ್ಲು ಒಗಿತಾರೆ. ನಾನು ನಿಮ್ ಕೇಳಿ ಇಲ್ಲಿ ಕೂತಂತ ಹಿಂದೂಗಳು ಕೇಳ್ತೀನಿ, ನೀವು ಯಾವ್ದಾರ ಅವ್ರ ಈದ್ಗಾ ಏನು ಈದ್ ಮಿಲಾದು ರಂಜಾನ್ದಾಗ ಯಾರು ಹಿಂದೂಗಳು ಕಲ್ಲು ಹೋಗಿದಿರ? ಮಸೂದಿಗೆ ಅಂದರ್ ಕಲ್ಲು ಹೋಗಿದಿರ? ಗಣಪತಿಗೆ ಕಲ್ಲು ಒಗಿತಾರ, ಪೆಟ್ರೋಲ್ ಬಾಂಬ್ ಹಾಕಿ ಸುಡುತ್ತಾರ. ಮನೆ ಮತ್ತೂರು ಇದು ಯಾವ ನಿನ್ನೆ ಹೋಗಿದ್ದೆ ನಾಗಮಂಗಲದಲ್ಲಿ 7-8 ಅಂಗಡಿ ಹಿಂದೂಗಳ ಅಂಗಡಿ ಹೋದ ವರ್ಷ ಬೆಂಕಿ ಹಚ್ಚಿ ಸುಟ್ಟು ಗಣಪತಿಯ ಮೆರವಣಿಗೆ ಮೇಲೆ ಕಲ್ಲು ಹೋಗುದು, ಪೆಟ್ರೋಲ್ ಬಾಂಬ್ ಅಂದ್ರೆ ಎಷ್ಟು ತಯಾರು ಮಾಡ್ಕೊಂಡಿದ್ರು ಅಂದ್ರೆ ಅವ್ರು 10-12% ಇದ್ರೆ ಈ ಸ್ಥಿತಿ ಇದೆ ಭಾರತಕ್ಕೆ. ಇನ್ನು ಅವ್ರಿಗೆ 40-45% ಆದ್ರಂದ್ರೆ ನೀವೇನ್ ತಿಳ್ಕೊಂಡಿಲ್ಲ, ಬಹಳ ದೊಡ್ಡ ಮನಿ ಕಾರ್ ತಗೊಂಡಿವಿ, ನಮ್ಮ ಮಗಗೊಂದು ಕಾರ್ ತಗೊಂಡಿನಿ, ಮಗಳಿಗೆ ಒಂದು ಕಾರ್ ತಗೊಂಡಿನಿ, ಬಹಳ ನನ್ನ ಮನಿ ಅಂದ್ರೆ ಅರಮನೆ ಕಟ್ಟೀನಿ, ಒಳಗೆ ಬಹಳ ಬಂಗಾರ ಇಟ್ಟೀನಿ, ನನ್ನ ಮುಂದೆ ಯಾರು ಹೋಗ್ತಾರೆ ನೀವೇ ಅಷ್ಟೇ ಸ್ವಾರ್ಥಿಗಳಾಗಿ ಹಿಂದೂ ಧರ್ಮದ ಬಗ್ಗೆ ವಿಚಾರ ಇಲ್ಲ. ಇಲೆಕ್ಷನ್ ಬರೋಣನೇ ಹೋಗಿ ಅವ್ರಿಗೆ ಓಟ್ ಹಾಕುದು. ಕೆಲವು ಮಂದಿ ಅಂತರು ಏನು ಯಾರಿಗೆ ಓಟ್ ಹಾಕಿದ್ರೆ ನಮ್ಗೇನು ಬರೋದು ರೀ, ನಮ್ಮ ಮನೆ ಕಸ ನಾವೇ ಹೊಡಿಬೇಕು. ಆಮೇಲೆ ಹೇಳ್ತಾರೆ ಹಣಕಾಸು ನಾವೇ ಮಾಡ್ಬೇಕಲ್ರಿ, ಮತ್ತೆ MLA ಬಂದು ನಿಮ್ ಹಣಕಾಸು ಮಾಡ್ತಾನ. ಈಗ ನಾವು ಈಗ ಹಾಕಿಲ್ಲ ಓಟ್, ಅವ ಬಂದು ನಿಮ್ಮ ಮನ್ಯಾಗ ಹಣಕಾಸು ಮಾಡ್ತಾನ. ಯಾರು ಬಂದ್ರು ಜನಪ್ರತಿನಿಧಿ ಕೆಲಸ ಮಾಡ್ಬೇಕು ಅಷ್ಟೇ ವಿನಃ ಅದನ್ನು ಬಿಟ್ಟು 40-45% ಆದ್ರೆ ಅಂದ್ರೆ ನೀವೇನ್ ಕೂತು ಐಷಾರಾಮಿ ದೊಡ್ಡ ದೊಡ್ಡ ಬಂಗ್ಲೆ ಕಟ್ಟಿರಲ್ಲ, ನಿಮ್ಮನ್ನೆಲ್ಲ ಒತ್ತು ಹೊರಗೆ ಹಾಕಿ ಅವ್ರು ಹೊಳ್ಕೊಂಡಿರ್ತಾರೆ, ನೀವು ಅಲ್ಲಿ ಇಸ್ಲಾಂದಾಗ ಹೋಗಿ ಮಕ್ಕೋಬೇಕಾಗ್ತದೆ. ಇದು ಯಾಕೆ ಇದೆಲ್ಲ ಅಧ್ಯಯನ ಮಾಡಿದ್ಮ್ಯಾಗೆ ನಾ ಗಟ್ಟಿಯಾಗಿ ಇವ್ರು ಅಂದೂ ನಮ್ಗೆ ಓಟ್ ಹಾಕೋರಲ್ಲಪ್ಪ. ಅಲ್ಲಿದೇನು ಮಸೂತಿ ಒಳಗೆ ಶುಕ್ರವಾರ ನಮಾಜ್ ಬಿಟ್ಟ ಫೈನಲ್ ಆಗ್ತದಲ್ಲ. ಬಿಜೆಪಿ ಕಟ್ಟ ಹಿಂದೂ ಲೀಡರ್ ಯಾರು ಅದಾರ ಅವ್ರ ವಿರುದ್ಧ ಸೋಲ್ಸಲಕ್ಕೆ ಯಾರಿಗೆ ಹಾಕಿದ್ರೆ ಯಾರು ಗೆದ್ದು ಬರ್ತಾರಂತ ಲೆಕ್ಕ ಹಾಕ್ತಾರ. ಇಷ್ಟು ದೊಡ್ಡ ಸಮಾಜ ಇಟ್ಕೊಂಡು ನಾವು ಪಂಚಮಸಾಲಿಯರು ಬೇರೆ ರೀ, ಬಣಜಿಗರು ಬೇರೆ ರೀ, ವಾಲ್ಮೀಕಿಗಳು ಬೇರೆ, ಹೊಡೆದಾಟ ಬಡದಾಟ ಮಾಡಿ ನಾವು ತಪ್ಪು ನಿರ್ಣಯ ಮಾಡಿದ್ರಿಂದ ಏನೋ ಸುದೈವ ಈ ದೇಶದ್ದು. ನಾನು 10 ವರ್ಷ MP ಇದ್ದೆ. ಸೆಂಟ್ರಲ್ ಹಾಲ್ ಅಂತ ಐತೆ ಅಲ್ಲಿ ಒಳಗೆ, ಅಲ್ಲಿ ಕುಂಡಿರ್ತಿದ್ವಿ ಎಲ್ಲ MP ಗಳು. ನಾವು ಮಾತಾಡ್ತಿದ್ವಿ, ಯಾಕಂದ್ರೆ ನಾವು ಇದ್ದಾಗ ಸರ್ಕಾರ ವಾಜಪೇಯಿ ಅವ್ರದ್ದು 23 ಪಾರ್ಟಿ ಸರ್ಕಾರ ಇತ್ತು. 23 ಪಾರ್ಟಿನ ಸಮಾಧಾನ ಮಾಡಿ ವಾಜಪೇಯಿ ಅವರು. ಅದ್ರಾಗ ನಾನು ಒಬ್ಬ ಮಂತ್ರಿ ಆಗಿದ್ದೆ. ಅಲ್ಲಿ ನಾವು MP ಗಳು ಮಾತಾಡ್ತಿದ್ದೀವಿ, ಹಿಂದೆಂದೂ ಈ ದೇಶದಾಗ ಒಂದೇ ಪಕ್ಷದ ಸರ್ಕಾರ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಏನೇ ದೇಶದಲ್ಲಿ ಕೆಲವೊಂದು ಕಾನೂನುಗಳನ್ನು ಬದಲಾವಣೆ ಮಾಡಬೇಕಾದ್ರೆ ಅಯೋಧ್ಯೆ ರಾಮ ಮಂದಿರ ಕಟ್ಟೋದು ಆಗೋದಿಲ್ಲ, ಕಾಶ್ಮೀರ 370 ತೆಗೆದಾಗೋದಿಲ್ಲ. ಅದು ನಾವು ಏನು ಚಿಂತೆ ಮಾಡ್ತಿದ್ದೀವಿ ಅವಾಗ MP ಆಗಿ. ಆದ್ರೆ ಈ ದೇಶದ ಜನ ನೀವು ಜಾಗೃತಿ ಆದ್ರಲ್ಲ, ಹಾವೇರಿಗೆ ಎಂದೂ ಬಿಜೆಪಿ ಬರುವುದಿಲ್ಲತ್ತಿದ್ರು, MP ಆಗೋದು. ನಾನು MP ಆಗೋಕ್ಕಿಂತ ಮುಂಚೆ ನನ್ನ ಮನೆ ಮ್ಯಾಗ ಮೆಣಸಿನ್ಕಾಯಿ ಮನಿ ದಿಲ್ಲಿ ಸೌತ್ ಬೆಂಗಳೂರು ಮ್ಯಾಗ ಮೆಣಸಿನ್ಕಾಯಿ ಅವ್ರದಿತ್ತು, ತೆಳಗ ಧನೇಶ ಕುಮಾರ್ ಇತ್ತು, ಧನೇಶ ಎಲ್ಲ ಮಕ್ಕಳಿತ್ತು. ನನಗೆ ಅಲ್ಲಿ ಮನೆ ಸಿಕ್ಕಿತ್ತು, ಬಸವರಾಜ ಪಾಟೀಲ್ ಸೇಡಮರು ಅಲಾಟ್ಮೆಂಟ್ ನನಗಾಗಿ. ಅವರು ನಮ್ಮ ಜನತಾದಳದಿಂದ ಬಂದಿದ್ದು ಬಿಟ್ರೆ ಬಹುಶಃ ಇಲ್ಲಿ ಯಾರು ಸನ್ನದಿ ಅಲ್ಲ, IG ಸಂಧಿ ಏನಂದ್ರೆ MP ಇತ್ತು. ಅವತ್ತೇನು ಪಾರ್ಲಿಮೆಂಟ್ನಾಗ ಅಟ್ಯಾಕ್ ಆಯ್ತಲ್ಲ, ಸಂಧಿ ನಾವು ಕೂಡ ಹೋಗಿ ಪಾರ್ಲಿಮೆಂಟ್ ಅನೆಕ್ಷ ಒಳಗೆ ರೊಕ್ಕ ತಗೊಳಕತ್ತಿದ್ವಿ ನಮ್ಮ ಪಗಾರ. ಒಮ್ಮೆ ಪಟಾಕ್ಷಿ ಹಾರ್ಸನ್ ಡಮ್ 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 ಚಾಲೂ ಆಯ್ತು. ನಮ್ಮ SBI ಬ್ಯಾಂಕಿನ ಇದು ಅಂತ ಸ್ಟ್ರಾಂಗ್ ರೂಮ್ ಒಳಗೆ ಹೋಗಿ ಕುಂಡ್ರಿಸಿ ಕಿಲಿ ಆಯ್ತು ಅಂತ ನಮ್ಗೆ. ಅವಾಗ ಪಾರ್ಲಿಮೆಂಟ್ ದಾಳಿ ಆದ ದಿವಸ ನಾನು ಹುಟ್ಟುಹಬ್ಬ ಐತಿ. ಅವಾಗಿನ ಪರಿವರ್ತನೆ ಹಾವೇರಿ ಲೋಕಸಭಾ ಬಿಜೆಪಿ ಆಗ್ಬೇಕಾದ್ರೆ ಹಿಂದೂಗಳು ಈ ದೇಶದಲ್ಲಿ 303 ಕ್ಷೇತ್ರಗಳಲ್ಲಿ ನರೇಂದ್ರ ಮೋದಿ ಅವರಿಗೆ ಬೆಂಬಲ ಕೊಡಬೇಕಾದ್ರೆ ಹಿಂದೂಗಳು ಒಂದಾದ್ರೆ ಸಾಧ್ಯ ಆಯ್ತು, ಇಲ್ಕಂದ್ರೆ ಎಂದೂ ಆಗ್ತಿದ್ದಿಲ್ಲ. ಒಂದಾಗ್ಯಾರ, ಒಂದಾಗಿದ್ದಕ್ಕೆ ನಾವಿನ್ನ ಸುರಕ್ಷಿತ ಈ ದೇಶದಲ್ಲಿ ಹಿಂದೂಗಳದೀವಿ. ಇಲ್ಲಂದ್ರೆ ನಮ್ಮ ದೇಶದ ಪರಿಸ್ಥಿತಿ ನೋಡ್ರಿ, ಭಾಳ ಮಾತಾಡ್ತಾರೆ ಇವತ್ತು ದಲಿತರಿಗೆ ಬಿಜೆಪಿ ಮೋಸ ಮಾಡಿದ್, ಏನು ಮೋಸ ಮಾಡಲಾರ ಅಂತಂದ್ರೆ ನರೇಂದ್ರ ಮೋದಿ. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದಿಲ್ಲಿ ಒಳಗೆ ಸಂವಿಧಾನ ಬರೆದ ಪುಣ್ಯಾತ್ಮರಿಗೆ ಅಂತ್ಯಕ್ರಿಯೆಗೆ ಜಾಗ ಕೊಡ್ಲಿಲ್ಲ. ವಿಮಾನದವರು ಪಾರ್ಥಿವ ಶರೀರ ಕೊಡ್ಲಕ್ಕ ಮುಂಬೈಗೆ ವಿಮಾನದ ಖರ್ಚು ಕೊಡ್ಲಿಲ್ಲ. ಸ್ವತಃ ಅಂಬೇಡ್ಕರ್ ಮನೆಯಾಗಿನ ಕಾರ್ ಮಾರಿ ಇಂಡಿಯಾ ಏರ್ ಇಂಡಿಯಾಕ್ಕೆ ರೊಕ್ಕ ತುಂಬಿ ಅವರ ಪಾರ್ಥಿವ ಶರೀರ ತಂದು ಒಂದೆಲ್ಲೋ ಒಂದು ಮೂಲೆ ಚೌಕಾಟಿ ಒಳಗೆ ಅಂತ್ಯಕ್ರಿಯೆ ಮಾಡಿದಂತ ದುಷ್ಟ ರಾಜಕಾರಣಿಗಳು ಅಂಬೇಡ್ಕರ್ನ ಯಾಕೆ ದ್ವೇಷ ಮಾಡಿದ್ರು ಅಂದ್ರೆ, ಅಂಬೇಡ್ಕರ್ ಸತ್ಯ ಹೇಳಿತ್ತಂತಂದ್ರು. ಅವರೆಂದೂ ಸಹ ಕಾಂಗ್ರೆಸ್ ಬೆಂಬಲಿಸಲಿಲ್ಲ. ಅದೊಂದು ಉರಿಯುತ್ತಿರೋ ಮನೆ, ನೀವು ಯಾರು ಹೋಗ್ಬೇಡ್ರಿ ಅಲ್ಲಿ, ಅಲ್ಲಿ ನಮಗೆ ಭವಿಷ್ಯ ಇಲ್ಲ ಅಂತ ಹೇಳುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಏನ್ ನಡೆದೈತಿ ದೇಶನಾಗ? ಏನ್ ನಡೆದೈತಿ ಇವತ್ತು? ಅಂಬೇಡ್ಕರ್ ಹೇಳಿದ ಸತ್ಯ ಆಗ್ಲಕತ್ತೈತಿ ಇಲ್ಲ? ಎಲ್ಲರೂ ಒಂದು ಜಗತ್ತಾಗ ಹೇಳ್ರಪ್ಪ, ನಾವು ಮುಸಲ್ಮಾನರು ಈ ಜಗತ್ತು ಈ ಗಲ್ಫ್ ಕಂಟ್ರಿಯಾಗ ಅವ್ರ ಕಾಯ್ದೆ ಬೇರೆ ಅದಾವ, ಅದಕ್ಕೆ ಬರೋಬ್ಬರಿ ಅದಾರ. ಜರ್ಮನ್ದಾಗ, ಜಪಾನ್ದಾಗ, ಅಮೇರಿಕಾದಾಗ, ಸ್ವಿಟ್ಜರ್ಲ್ಯಾಂಡ್, ಇಟ್ಲಿ ನೋಡಿ, ನಿನ್ನೆ ಇಟ್ಲಿ ಪ್ರಧಾನಮಂತ್ರಿ ಬುರ್ಕಾ ಬ್ಯಾನ್ ಮಾಡ್ಯಾರ. ಯಾವ ಇಲ್ಲಿಗಲ್ ಮಸೂದಿ ಅದಾವ ಎಲ್ಲ ಕೆಡಬೇಕಂತ ಆರ್ಡರ್ ಮಾಡ್ಯಾರ. ಎಲ್ಲಿ ಶಾಂತಿಯಿಂದ ಇಲ್ರಿ, ಯಾವ ದೇಶನಾಗೂ ಶಾಂತಿಯಿಂದ ಇಲ್ಲ. ಇವತ್ತು ಲಂಡನ್ ನೋಡ್ರಿ, ಅಮೇರಿಕಾದ ಒಂದು ಯಾವ್ದೋ ನಗರದ ಮೇಯರ್ ಆಗ್ಯಾನ, ಮೇಯರ್ ಆದ ದಿವಸನೇ ಪಾಕಿಸ್ತಾನ ಜೈಲ್ ಹಾಕ್ಯಾರ. ವಿಧಾನಸಭೆ ಒಳಗ ಒಬ್ಬ ರಾಜ್ಯಸಭಾ ಸದಸ್ಯ ರಾಜ್ಯಸಭಾ ಗೆಲ್ತಾನ, ಗೆದ್ರೆ ಯಾರಿಗೆ ಜೈಕಾರ ಹಾಕ್ಬೇಕು? ಅವನಿಗೆ ವ್ಯಕ್ತಿಗೆ ಹಾಕ್ರಿ ಅಥವಾ ಕಾಂಗ್ರೆಸ್ಗೆ ಹಾಕ್ರಿ. ಪಾಕಿಸ್ತಾನ ಎದಕ್ಕೆ ಬರ್ತದೆ ಇಲ್ಲಿ? ಅದು ಪಾಕಿಸ್ತಾನ MLAಗಳು ಹೋಗಿ ಹಾಕ್ಯಾರ ಅವನಿಗೆ. ಇಲ್ಲಿ ಇಲ್ಲಿ ಇದೇ ತಾಲೂಕಲ್ಲಿ ತೋರಿಸಿದ್ರೆ ಹ್ಯಾಂಗ ಬರಾಗ ಇವನೇ ನೋಡಿ ಜೈಕಾರ ಹಾಕ್ತಾರೆ ಅಂತಾರೆ. ಹಂಗಿದೆ ಸಡ್ಡ ಸಡ್ಡ ಐತೆ ಅಂದ್ರೆ ಕೋಲ್ಡ್ ಸ್ಟೋರೇಜ್. ನಾ ವಿಧಾನಸಭಾದಾಗ ಹೇಳಿದೆ ಸ್ಪೀಕರ್ಗೆ, ಈ ದೇಶದ ಅನ್ನ ತಿಂದು, ಈ ದೇಶದ ನೀರು ಕುಡಿದು, ಈ ದೇಶದ ಗಾಳಿ ಸೇವಿಸಿ ತಾಯ್ಗಂಡ ನನ್ನ ಮಕ್ಕಳು, ಹರಾಮ್ ಕೋರ್ ನನ್ನ ಮಕ್ಕಳು, ಪಾಕಿಸ್ತಾನ ಜಿಂದಾಬಾದ್ ಅಂತಾರ. ವಿಚಿತ್ರ ಎಟ್ಟೈತೆ ನೋಡ್ರಿ ಒಳಗ.